ಹಂಗಾತ.
ಬಂದವ್ರಲೇ.
ಮತ್ತ ಅವ್ರಿಗೊಂದು ತಲೆಯಾಗದ.
ಹಾ, ಏನಂತ?
ಯಾಕಂದ್ರೆ ಎಲ್ಲ ನಮ್ಮ ಬಸವಣ್ಣಪ್ಪ ಮಾಡ್ಯಾನ, ಈ ಭೂಮಿನ ಅವನ ತಯಾರು ಮಾಡಿಟ್ಟಾನ ಅದು ಹೇಳತ್ಯಾರ.
ಹೌದು ಹೌದಲ್ಲ, ಮಾಡ್ಯಾನಂತ ಹೇಳ್ತಾನ್ರಲ್ಲ, ಹೇಳ್ತಾನ ತಂಗಿ.
ನೋಡು, ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿ, ನಿಮ್ಮ ಬಸವಣ್ಣಪ್ಪನ ಸುದ್ದಿ ಹಿಂದಾಗಡೆ ಇರ್ಲಿ.
ಹಾ, ಪುಟ್ಟಿ ಇರ್ಲಿಲ್ಲ ತಂಗಿ,
ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು, ಆ ಜಲದ ಒಳಗ ಜಾಂಬುಗಾಟಿ ಹುಟ್ಟಿತು.
ಪುಡ್ತಿರ್ಲೆ ಹುಡ್ತಿರ್ಲೆ.
ಜಾಂಬುಗಾಟಿ ಒಳಗ ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗ ಮುನಿ, ನಾಲ್ಕು ಮಂದಿ ಮಕ್ಕಳ.
ಹೌದು ಹೌದು, ನಾಲ್ಕು ಮಂದಿರ್ಲೆ.
ಆದಿಶಕ್ತಿ ಹೇಳ್ತಾಳ, ಬಸವಣ್ಣಪ್ಪ ಹೇಳ್ತಾನೆ, ಇವ ಭೂಮಿ ಬರೇ ನೀರ ಆಕಾರ ಐತಿ, ನೀರಿನ ಆಕಾರ ಐತಿ, ಇದನ್ನ ಗಟ್ಟಿ ಮಾಡ್ಬೇಕಾಗೈತಿ, ಹೆಂಗ ಮಾಡೋದು?
ಹೌದು, ಏನಂತ ಏನಂತ್ರಿ? ಹಾ, ಐತಲ್ಲ ಅಂದಾಗ ಏನಂತ ಹೇಳ್ತಾಳ ತಾಯಿ?
ಅವಾಗಂದಳ ಆದಿಶಕ್ತಿ, ಏ ಬಸವ, ನನ್ನ ಜನನಿ ಒಳಗನ ನನ್ನ ಜಲದೊಳಗನ ಜಾಂಬುಗಾಟಿ ಹುಟ್ಟ್ಯಾನ.
ಹಾ, ಹೌದು ಹೌದಲ್ಲ.
ಆ ಜಾಂಬೂನ್ ಹೊಟ್ಟಿಲೆ ನಾಲ್ಕು ಮಂದಿ ಮಕ್ಕಳದಾರ.
ಹಾ, ಅದಾರ್ಲೆ.
ಯಾರು?
ಯಾರ್ಯಾರ್ಯವ?
ಅವನೇ ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿ.
ಹೌದು ಹೌದಲ್ಲ,
ಆ ನಾಲ್ಕು ಮಂದಿ ಮಕ್ಕಳಿಗೆ ತಗೊಂಡ ಬಾ.
ತಗೊಂಡ್ ಬಾ ಅಂದಾಗ.
ಈಗ ಬರೇ ನೀರ್ ಐತಿ, ಇದೆಲ್ಲ ನೀರ್ ನೀರಾಕಾರ ಢಳಮಳಸಲಾತೈತಿ.
ಹೌದು ಹೌದಲ್ಲ, ತಗೊಂಡ್ ಬಾ.
ನಾಲ್ಕು ಮಂದಿನ ತಗೊಂಡ ಬಂದು ನೀರಿನ ಮೇಲೆ ಕೊಯ್ಯ ಅಂದ್ರ ಮೊದಲ ರಕ್ತ ಮುನಿಗೆ ತಗೊಂಡ ಬಂದ್ರು, ಕೋದ್ರು ನೀರೆಲ್ಲ ರಕ್ತ ಆತು.
ಹೌದು, ಹಾ, ರಕ್ತ ಐತ್ರಲ್ಲ.
ಆಮೇಲೆ ಹಾಲು ಮುನಿಗೆ ಕೋದ್ರು ನೀರೆಲ್ಲ ಇದೆಲ್ಲ ಹಾಲಾತ.
ಆಮೇಲೆ ಏನೈತ್ರಿ? ಹಾ, ಎಲ್ಲ ಹಾಲಾಯ್ತು.
ಅದು ಈಗ ಸದ್ಯ ಏನಾದರೂ ಮನುಷ್ಯನ ಮೈಯಾಗ ಶಾಖ ಐತಿ, ಆ ರಕ್ತ ಹಾಲ ಕೂಡಿ ಕಿವುದ ಟೈಪ್ ಆಗ್ತತಿ.
ಐತೆ ಐತ್ರಲ್ಲ, ಹೆಂಗ? ಹೌದು
ನಮ್ಮ ಮನುಷ್ಯನ ಮೈಯಾಗ ಒಂದು ಏನಾರ ಕಸರು ಸೇರಿತಂದ್ರೆ, ಒಳಗೆ ಕಸರು ಇತ್ತಂದ್ರೆ ಕಿವ ಬರ್ಲಾಕ ಚಾಲೂ ಮಾಡ್ತತಿ.
ಹೌದು
ಅದು ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ ಕೂನ್ ಉಳ್ದು ಬಿಟ್ಟಾವ.
ಹೌದು ಹೌದು ಯವ್ವ,
ಹಾಲ ರಕ್ತ ಕೂಡಿತು ತಮ್ಮ ಮುಂದ ಹೆಪ್ಪು ಮುನಿನ ಕೋದ್ರ ಹೆಪ್ಪು ಗಟ್ಟಗೋತ, ಆಮೇಲೆ ಬಿಗಿ ಮುನಿನ ಕೋದ್ರು ಬಿಕ್ಕೊಂಡು ಬಿಡುತ್ತ.
ಕೂಡ್ತು. ಹಾ ಹಾ, ಹೆಪ್ಪ ಮನೆಗೆ ಹೋದಾಗ ಹೆಪ್ಪ ಕೊಡ್ತಾರಲ್ಲ, ಬಿಕ್ಕೊಂಡ್ ಬಿಡ್ತಾರಲ್ಲ.
ಅದ ಟೈಮದೊಳಗನ ಬಸವಣ್ಣಪ್ಪನ ಕಳಿಸಿದಾಗ ಜಾಂಬು ಮುನಿ ಒಂದು ಮಾತಂದ, ಆದಿಶಕ್ತಿ ಕಳಿಸಿಲ್ ಹೋಗಿ ಕರ್ಕೊಂಡು ಹೋಗೋ ಅವನ ಮಕ್ಕಳನ್ನ ಅಂದಾಗ, ಇವ ಹೋಗಿ ನಿತ್ತ, ನಿನ್ನ ಮಕ್ಕಳಿಗೆ ಕೂಡ ನಾಲ್ಕು ಮಂದಿಗೆ ಕೊಟ್ರೆ ಭೂಮಿ ಗಟ್ಟಿ ಮಾಡೋರ್ದು ನಾವು ಬೇಕಾಗೈತಿ ನಿನ್ನ ಮಕ್ಕಳನ್ನ ಕೂಡ ಅಂದಾಗ ಅಲ್ಲಿ ಒಂದು ದಗದಾಗ್ಯದಿಪ್ಪ.
ಏನಾಗಿತ್ರಿ? ಏನಂತ ಹೇಳ್ತಾನು? ಹೌದಲ್ಲ, ಅವಾಗ ಹಾ ಹೌದು, ಏನಾಗೈತವ?
ಆವಾಗಂದ ಜಾಂಬು ಮುನಿ, ಏ ಮಗನ, ನನ್ನ ಮಕ್ಕಳು ಬೇಕಾಗ್ಯವ ನಿನಗೆ, ಕುಡುದಿಲ್ಲ ನಡಿನ ಅಂದಿವ.
ಏನಂತ? ಹಾ, ಹೌದು ಅಂದಾಗ ಹಾ,
ಇವ ಹೊಳ್ಳಿ ಆವಾಗ ಆದಿಶಕ್ತಿ ಹೇಳ್ತಾಳೆ, ಏ ಯುದ್ಧಕ್ಕೆ ನಿಂದ್ರು ಅದ ನಿನ್ನ ಹಿಂಬಲ್ನ.
ನಿನ್ನರು ಇದಕ್ಕ
ಆವಾಗ ಯುದ್ಧಕ್ಕೆ ನಿಂತ ಯಾವ ಜಾಂಬು ಮುನಿ ಮುಷ್ಟಿ ಮಾಡಿ ಬಾಯಿ ಮೇಲೆ ಗುದ್ದಿದ್ ನೋಡ, ಬಸವಣ್ಣಪ್ಪನ ಮ್ಯಾಗಿನ ಹಲ್ಲು ಹೋಗ್ಯಾವ.
ಗೊತ್ತದಾಗ ಏನಾಯ್ತವ? ಒಂದ್ ಸಟ್ಟ ಹೋಗೇ ಬಿಟ್ಟೈತಿ.
ಸದ್ದ ಈಗ ಬಸವಣ್ಣಪ್ಪಗ ಮ್ಯಾಗಿನ ಹಲ್ಲು ಇಲ್ಲ.
ಹೌದು ಹೌದಲ್ಲ,
ಅಲ್ಲಿ ಹಿಡ್ಕೊಂಡು ಇಲ್ಲಿ ಅವ ಸಮುದ್ರ ಮತ್ತನ ಮಾಡುವಂಥ ಟೈಮ್ದೊಳಗೆ 14 ರತ್ನ ಹುಟ್ಟಬೇಕಾತ.
ಹೌದು, ಖರೆ ಐತಲ್ಲ.
ಹಾ ತಮ್ಮ ಹಂಗ ನಮ್ಮಿಂದ ತಯಾರಾಗ್ಯ ನಾವು ಜಾಂಬು ಮುನಿ.
ಹೌದು ಹೌದು. ಹಾ, ಆಗ್ಯಾವ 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 ಯಾವ
ಜನನಿ ಜಡಿ ಒಳಗಿಂದ ಜಲ ಪುಟ್ಟೈತಿ, ಆ ಜಲದೊಳಗೆ ಜಾಂಬುಗಾಡಿ ಹುಟ್ಟೈತಿ.
ಪುಟ್ಟ ಐತಲ್ಲ. ಹೌದವ, ನಾನಿದ್ದೀನಿ.
ನನ್ನಿಂದ ನೀ, ನಿನ್ನಿಂದ ನಾ ಅಲ್ಲ.
ಏ ಅಲ್ಲ ಅಲ್ಲ ಅಲ್ಲ, ಖರೆ ನಡಿಲ್ವ.
ನಡೀರಿ, ನೀ ಕೇಳಿದ ಪ್ರಶ್ನೆ ಸರಿಯಾದ
ಉತ್ತರ ಕ್ವಾಟೇನೆ ಕ್ವಾಟೇನೆ ನಾನು ಕ್ವಾಟೇನೆ.
ಕೋಡಿಯದ ದೈವಕ್ಕ ವಂದನ ಮಾಡ್ತೀನಿ.
ಮಾಡದೆ ಹಾಗೆ ಆಗ ಹಾಗೆ ಆಗ
ಬಾಗೇವಾಡಿ ತಾಲೂಕ ಮಸಬಿನಾಳ ಊರಾಗ
ಊರಾಗ ಇರತೇನೆ ಇರತೆ ನಾನು ಇರತೇನೆ.
ತಾವು ಕರೆಸಿದಾಗ ಬಂದ ತಾಯಿ ಸೇವಾ.
ಸೇವಾ ಮಾಡತೇನೆ ಹಾಗೆ ಆಗ ಹಾಗೆ ಆಗ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿನಾಳ.
ಮಜಬಿನ ಹೌದುವಾ.
ಏ ಆದಿಶಕ್ತಿ ನೆನದಾಳಪ್ಪ ಹಳ್ಳದ ದಂಡ್ಯಾಗ. ಅದೇ ಆದಿಶಕ್ತಿ ಆಶೀರ್ವಾದ ನನ್ನ ತಲೆ ಮ್ಯಾಗ.
ತಲೆ ಮ್ಯಾಗ
ಕಂದ ವಿದ್ಯೆ ಹಿಂಗ ಹಾಡಿ ಹೇಳ ಕೂಡಿದ ಮಂದ್ಯಾಗ.
ಮಂದ್ಯಾಗ
ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ಹೇಳತೀನೇನು?
ಹೇಳತೇನೆ
ಏ ಲಕ್ಷ ಬಿಟ್ಟ ಕೇಳು ತಮ್ಮ ಹಾಡಿನ ಒಟ್ಟ ಶಾಸ್ತ್ರ ಲೆಕ್ಕದಿಂದ ಹಾಡ್ಕಿ ಮಾಡೋ ಇದ್ರ.
ಹಾಡಿನ ಮ್ಯಾಲ ಹಾಗೆ ಆಗ ಹಾಗೆ ಆಗ ಹಾಗೆ. ನಿರಾಕಾರ ಇತ್ತತ್ ನೋಡ್ರಿ, ನೀರಲಂಬತ್
ಹಾ, ನೀರ್ಲಂಬ.
ಇವು ದುಡ್ಡು
ಅದಕ್ಕ ಏನ್ ಹೇಳತ್ಯಾರು?
ಏನಂತ ಹೇಳ್ತಾನೆ ಅವ?
ಯಾ ಪರಮಾತ್ಮನ ಸ್ತೋತ್ರ ಮಾಡ್ಲತ್ತೀರಿಪ್ಪ.
ಹೌದವ,
ಅದಕ್ಕೆ ನಾವೇನ್ ಮಾಡ್ಬೇಕಾಗೈತಿ?
ನಾವೊಂದು ತಾಯಿ ಸೇವನ್ ಮಾಡೋಣ.
ಎಲ್ಲ ಪರಮಾತ್ಮ ಅಂದೈತಿ ನೀ ಹೇಳತ್ತಿದಿ ತಮ್ಮ.
ಹೌದು ಹೌದು. ಹಾ
ಅದಕ್ಕೆ ನಾವೇನ್ ಹಾಡೋಣ ಇದಕ್ಕೆ?
ಏನ್ ಹಾಡ್ಬೇಕತ್ರಿ?
ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣ, ಅಸ್ಥಿ ಮಾಂಸ ತ್ವಚ ರೋಮ ತ್ವಚ ನಾಡಿ ಹೆಣ್ಣ.
ಹೆಣ್ಣ ಹೆಣ್ಣದ ಹೋಗ್ಲಿ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದ ಅಸ್ಥಿ ಹೆಣ್ಣ.
ಹೆಣ್ಣ
ಆಹಾ ಪಂಚ ಮಹಾಭೂತ
ಮಹಾಭೂತ ಶರೀರ ಹೆಣ್ಣ ಪಂಚ ಮಹಾಭೂತ ಶರೀರ ಹೆಣ್ಣ ರೋಚ ಜನಾಡೆ ಮೋಸ ಆಸ್ತಿ ಹೆಣ್ಣ.
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ರೋಮ್ ತ್ವಚ ನಾಡಿ ಮಾಂಸದ ಅಸ್ಥಿ ಹೆಣ್ಣ. ಆಹಾ
ಮಹಾಭೂತ ಶರೀರ ಹೆಣ್ಣ ಪಂಚ ಮಹಾಭೂತ ಶರೀರ ಹೆಣ್ಣ ರೋಮ್ ಜನಾಡೆ ಆಸ್ತಿ.
ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಹೆಣ್ಣ.
ಹೆಣ
ಪಂಚ ಕರ್ಮೇಂದ್ರಿಯಗಳು ಸಹಿತ ಹೆಣ್ಣ.
ಜಯ
ಪಂಚ ಕರ್ಮೇಂದ್ರಿಯಗಳು ಸಹಿತ
ಜಯ
ಧರ್ಮ ಅರ್ಥ ಮೋಕ್ಷ ಕಾಮ ಹೆಣ್ಣ. ಆ ಧರ್ಮ ಅರ್ಥ ಮೋಕ್ಷ ಕಾಮ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸದಾಸ್ತಿಯ ಆಹ ಪಂಚ
ಆಸ್ತೆಯನ ಮಾಭೂತ ಶರೀರ ಹೆಣ ಪಂಚ ಮಾಭೂತ ಶರೀರ ಹೆಣ ರೋಮ್ ಜನಾಡೆ ಆಸ್ತೆಯಣ್ಣ ಆ
ಡಪ್ಪ ತಾಳ ಸ್ವರ ಸಹಿತ ಹೆಣ್ಣ.
ಹೆಣ ಆ ಆ
ಡಪ್ಪ ತಾಳ ಸ್ವರ ಸಹಿತ ಹೆಣ್ಣ. ಕೇಳುವಂತಾಯಿ ಕರ್ಣಗಳು ಹೆಣ್ಣ. ಕೇಳುವಂತಾಯಿ ಕರ್ಣಗಳು ಹೆಣ್ಣ. ಕೂತ ಕೇಳು ಪೃಥ್ವಿ ಐತೋ ಹೆಣ್ಣ. ಆಹಾ ಕೂತ ಕೇಳು ಪೃಥ್ವಿ ಐತೋ ಹೆಣ್ಣ. ರೋಮ್ ತ್ವಚ ನಾಡಿಯ ಹೆಣ್ಣ.
ಆಸ್ತೆಯನ
ಪಂಚ
ಮಾಭೂತ ಶರೀರ ಹೆಣ ಪಂಚ ಮಾಭೂತ ಶರೀರ ಹೆಣ ರೋಮ್ ಜನಾಡೆ ಮೋಸ ಆಸ್ತೆ ಆರ
ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ. ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ. ರೋಮ್ ತ್ವಚ ನಾಡಿ ಮಾಂಸದಾಸ್ತಿಯ
ಹೆಣ ಪಂಚ ಮಾಭೂತ ಶರೀರ ಹೆಣ ಮಾಭೂತ ಶರೀರ ಹೆಣ ರೋಮ್ ಜನಾಡೆ ಆಸೆ ಆ
ಮಹಾರಾಷ್ಟ್ರಕ್ಕ ಮಂಗಳೂರು ಹೆಣ್ಣ.
ಆರ
ಮೋಹನ್ ದಾಸರ ಕವಿತಾ ಎಲ್ಲ ಹೆಣ್ಣ.
ಕವಿತಾ ಎಲ್ಲ ಹೆಣ
ಮೋಹನ್ ದಾಸರ ಕವಿತಾ ಎಲ್ಲ
ಕವಿತಾ ಎಲ್ಲ ಹೆಣ
ಮಹಾನ್ ಶಕ್ತಿ ಅವತಾರ ಐತು ಹೆಣ್ಣ. ಏ ಮಹಾನ್ ಶಕ್ತಿ ಅವತಾರ ಹೆಣ್ಣ.
ರೋಮ್ ನಾಡೆ ಆಸ್ತೆ
ರೋಮ್ ತ್ವಚ ನಾಡಿಯ ಹೆಣ್ಣ.
ಪಂಚ ಮಹಾಭೂತ ಯಣ ಪಂಚ ಮಹಾಭೂತ
ಶರೀರ
ಮಹಾಭೂತ ಶರೀರ ಅಲ್ಲ.
ಯಣ
ರೋಮ್ ತ್ವಚ ನಾಡಿ ಮಾಂಸ
ಆಸೆಯಣ
ರೋಮ್ ತ್ವಚ ನಾಡಿಯ.
ಆಸೆಯಣ.